ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾವು ಇಂದು ಪ್ರಸ್ತುತಪಡಿಸುವಂಥ ವಿಡಿಯೋ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಳ್ಳಾಡಿ ಎಂಬ ಪುಟ್ಟ ಊರು, ಗ್ರಾಮೀಣ ಸೊಗಡು ತುಂಬಿರುವ ಊರು, ಆಡುಭಾಷೆ ಕುಂದಾಪುರ ಕನ್ನಡ. ಶ್ರೀ ನಂದಿಕೇಶ್ವರ ದೇವರು ನೆಲೆಸಿರುವ ಊರು. ಈ ಊರಲ್ಲಿ ಒಂದು ಸುಂದರ ಕಲಾಮಂದಿರ, ಅದುವೇ ಅಚಲಾ ಕಲಾಮಂದಿರ. ಪುರೋಹಿತರಾದ ಅರುಣ್ ಕೆದ್ಲಾಯ ಅವರಿಂದ ಕಳೆದ 20ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಸಿದ್ಧವಾದ ಕಲಾಮಂದಿರ ಆಗಸ್ಟ್ 4ರಂದು ಭಾನುವಾರ ಸಂಜೆ ಆಷಾಢಿ ಅಮಾವಾಸ್ಯೆಯ ಶುಭ ದಿನದಂದು ನವೀಕರಣಗೊಂಡ ಪ್ರಯುಕ್ತ ಉತ್ತಮ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಜರುಗಿತು. ಅಚಲ ಕಲಾಮಂದಿರ ಉತ್ತಮ ರೀತಿಯಲ್ಲಿ ನವೀಕರಣಗೊಂಡು ಮದುವೆ, ಉಪನಯನ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗಾಗಿ ಸಿದ್ಧವಾಗಿ ನಿಂತಿದೆ. ಆಸಕ್ತರು ಬನ್ನಿ, ನಿಮ್ಮ ಮನೆಯ ಕಾರ್ಯಕ್ರಮಗಳನ್ನು ಅಚಲ ಕಲಾಮಂದಿರದಲ್ಲಿ ನಡೆಸಿ. ಉತ್ತಮ ಕಲಾಮಂದಿರ ಮುಖ್ಯ ರಸ್ತೆಯ ಪಕ್ಕದಲ್ಲೇ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ. ಮುಖ್ಯಸ್ಥರಾದ ಶ್ರೀ ಅರುಣ್ ಕೆದ್ಲಾಯ ಅವರನ್ನು ಸಂಪರ್ಕಿಸಿ. ಸಂಪರ್ಕ ಸಂಖ್ಯೆ ಡಿಸ್ಕ್ರಿಪ್ಷನ್ನಲ್ಲಿ ತಿಳಿಸಿದ್ದೇವೆ. ಈ ವಿಡಿಯೋ ನವೀಕರಣಗೊಂಡ ಅಚಲ ಕಲಾಮಂದಿರದ ಉದ್ಘಾಟನಾ ದಿನದ್ದು. ಅರುಣ್ ಕೆದ್ಲಾಯ ಅವರ ಬಂಧುಗಳು, ಮಿತ್ರರು ಬಂದು ಅವರಿಗೆ ಶುಭ ಹಾರೈಸಿದರು. ಹಾಗೆ ಆರೋಹಣ ಸಂಗೀತ ಸಂಸ್ಥೆ ಹಳ್ಳಾಡಿಯ ಗಾಯಕ ಗಾಯಕಿಯರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಕೂಡ ಇರಿಸಿಕೊಳ್ಳಲಾಗಿತ್ತು. ಕೊನೆಯಲ್ಲಿ ರುಚಿಕರವಾದಂಥ ತಿಂಡಿಯು ಸಿದ್ಧವಾಗಿತ್ತು. ಹಾಗೆ ಒಂದು ಸುಂದರ ಸಭಾಂಗಣದ ಪರಿಚಯ ನಿಮಗೆ ಮಾಡಿಕೊಟ್ಟೆ. ಒಂದು ಉತ್ತಮವಾದಂಥ ಸಭಾಂಗಣ, ಉತ್ತಮವಾದಂಥ ಪರಿಸರ. ಆಸಕ್ತರು ಸಂಪರ್ಕಿಸಿ ಎಂದು ನಾವು ಈ ಮೂಲಕ ಕೇಳಿಕೊಳ್ತೇವೆ. ಎಲ್ಲರಿಗೂ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗ್ತೇವೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.